ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರದ ಮೆಸ್ಕಾಂ ಕಚೇರಿಗೆ ರೈತ ಸಂಘದಿಂದ ಮುತ್ತಿಗೆ, ರೈತರಿಗೆ ಗ್ರಾಹಕರಿಗೆ ಕಿರುಕುಳ ಖಂಡಿಸಿ ಧರಣಿ. 185ನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ, ಸಾಧಕ ಛಾಯಾಗ್ರಾಹಕರಿಗೆ ಅಭಿನಂದನೆ, ಪ್ರತಿಭಾ ಪುರಸ್ಕಾರ ಕಾಗೋಡು ಬೇಳೂರು ಬಾಗಿ. ಸಾಗರ ನಗರದ ಜನ್ನತ್ ನಗರದ ಜೈ ಭುವನೇಶ್ವರಿ ಗಣೇಶೋತ್ಸವ ವಿಸರ್ಜನಾ ಪೂರ್ವ ಮೆರವಣಿಗೆ ಅತ್ಯಂತ ಶಾಂತಿಯುತವಾಗಿ ಸಂಪನ್ನ. ತಾಲೂಕಿನ ಬಾರಂಗಿ ಹೋಬಳಿಯ ಹಳಬಳ್ಳಿಯಲ್ಲಿ ಶ್ರೀ ನೇಮಿನಾಥ ಜೈನ ಮಂದಿರದಲ್ಲಿ ದಶಲಕ್ಷಣ ಪರ್ವ ಸಂಪನ್ನ. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ, ಆಶೀರ್ವಚನ. ಸುವರ್ಣಪ್ರಭಾ ವಾರ್ತೆಗಳು ನೀವು ನೋಡ್ತಾ ಇರಿ. ನಮಸ್ಕಾರ. ರೈತರಿಗೆ ಕಿರುಕುಳ ನೀಡುತ್ತಿರುವ ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಹೆಚ್. ಗಣಪತಿಯಪ್ಪ ಸ್ಥಾಪಿತ ಸಂಘದ ಆಶ್ರಯದಲ್ಲಿ ಸಾಗರ ಉಪವಿಭಾಗೀಯ ಮೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ರೈತ ಮುಖಂಡರುಗಳು, ಮೆಸ್ಕಾಂ ಅಧಿಕಾರಿಗಳು ರೈತರನ್ನು ಸುಲಿಗೆ ಮಾಡುತ್ತಿದ್ದಾರೆ. ವಿದ್ಯುತ್ ಪರಿವರ್ತಕ ಟ್ರಾನ್ಸ್ಫಾರ್ಮರ್ ಅಳವಡಿಸಲು ರೈತರು ಮೆಸ್ಕಾಂ ಅಧಿಕಾರಿಗಳಿಗೆ ಹಣ ಕೊಡಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮೆಸ್ಕಾಂ ವಿದ್ಯುತ್ ಗುತ್ತಿಗೆದಾರರೇ ಮೆಸ್ಕಾಂ ಅಧಿಕಾರಿಗಳಿಗೆ ರೈತರಿಂದ ಹಣ ವಸೂಲಿ ಮಾಡುವ ಏಜೆಂಟರಾಗಿದ್ದಾರೆ ಎಂದು ಆರೋಪಿಸಿದ ಅವರು, ದುಡಿಯುವವರು ನಾವು ಮೆಸ್ಕಾಂ ಅಧಿಕಾರಿಗಳ ಲಂಚದ ದಾಹ ತೀರಿಸಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ರೈತ ವಿರೋಧಿ ಅಧಿಕಾರಿಗಳ ನಡೆ ಬದಲಾವಣೆಯಾಗದಿದ್ದರೆ ಹಗಲು ರಾತ್ರಿ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಸಿದರು. ರೈತರು ವಿದ್ಯುತ್ ಪರಿವರ್ತಕಕ್ಕೆ ಅರ್ಜಿ ಹಾಕಿ ವರ್ಷಗಟ್ಟಲೆ ಕಾಯುತ್ತಿದ್ದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ರೈತರ ವಿದ್ಯುತ್ ಬಿಲ್ ಪಾವತಿಸುವಲ್ಲಿ 8 ದಿನ ತಡವಾದರೂ ತಕ್ಷಣ ಮೆಸ್ಕಾಂ ಸಿಬ್ಬಂದಿಗಳನ್ನು ಕಳುಹಿಸಿ ವಿದ್ಯುತ್ ಕಡಿತಗೊಳಿಸುವ ಅಧಿಕಾರಿಗಳಿಗೆ ರೈತರು ಮುತ್ತಿಗೆ ಹಾಕಿ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ ಮಾತನಾಡಿ, ವಿದ್ಯುತ್ ಬಿಲ್ ಪಾವತಿಗೆ ಇರುವುದು ಕಾನೂನು ಕಾಯ್ದೆ, ಬಿಲ್ ಪಾವತಿ ಮಾಡಿದ ರೈತನಿಗೆ ವಿದ್ಯುತ್ ಗ್ರಾಹಕರಿಗೆ ತಕ್ಷಣ ಸಂಪರ್ಕ ನೀಡಬೇಕು ಎಂಬ ಕಾನೂನು ಗೈಡ್ಲೈನ್ಸ್ ಇಲ್ವಾ ಎಂದು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಮೆಸ್ಕಾಂ ಇಲಾಖೆಯ ನಿಯಮಗಳನ್ನು ನಮಗೆ ಕೊಡಿ, ಗುಣಮಟ್ಟದ ವಿದ್ಯುತ್ ನೀಡಬೇಕು ಎಂಬ ನೀತಿ ನಿಯಮಗಳ ಮಾಹಿತಿಯನ್ನು ನೀಡಬೇಕು. ಗ್ರಾಹಕರ ಹಿತರಕ್ಷಣೆಗೆ ಇರುವ ಗೈಡ್ಲೈನ್ಗಳನ್ನು ನಮಗೆ ತಿಳಿಸಬೇಕಲ್ಲವಾ? ನಿಮಗೆ ಮಾತ್ರ ಕಾನೂನು ಎಂದು ತಿಳಿದಿದ್ದೀರಾ ಎಂದು ಮೆಸ್ಕಾಂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ರೈತರೊಬ್ಬರ ವಿದ್ಯುತ್ ಬಿಲ್ ಪಾವತಿಸಲಿಲ್ಲ ಎಂಬ ಕಾರಣಕ್ಕೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿರುವ ಮೆಸ್ಕಾಂ ಸಿಬ್ಬಂದಿಗಳ ಕ್ರಮ ಖಂಡಿಸಿ ಅಧಿಕಾರಿಗಳನ್ನು ಸಂಪರ್ಕಿಸಿ ವಿಷಯ ಚರ್ಚೆ ನಡೆಸಿ ಬಿಲ್ ಪಾವತಿಸಿದರೂ ವಿದ್ಯುತ್ ಸಂಪರ್ಕ ಕೊಡದೆ ಪಾವತಿಸಿದ ನಂತರವೂ ವಿದ್ಯುತ್ ಸಂಪರ್ಕ ಕೊಡದ ಮೆಸ್ಕಾಂ ನಿರ್ಲಕ್ಷ್ಯತನ ಹಾಗೂ ಗ್ರಾಹಕರ ಶೋಷಣೆ ಖಂಡಿಸಿ ಇಂದು ಮುತ್ತಿಗೆ ಹಾಕಿದ್ದೇವೆ ಎಂದರು. ರೈತ ಸಂಘದಿಂದ ಮೆಸ್ಕಾಂ ಕಚೇರಿ ಆವರಣದಲ್ಲಿಯೇ ಒಲೆ ಹಚ್ಚಿ ಅಡುಗೆ ತಯಾರಿಸಿ ಊಟ ಮಾಡಲು ಪ್ರಾರಂಭಿಸಿದರು. ಅಲ್ಲದೆ ಮೆಸ್ಕಾಂ ಅಧಿಕಾರಿಗಳಿಗೆ ಫಲ ತಾಂಬೂಲ ಸಮೇತ ಮಂಗಳ ವಾದ್ಯ ಸಮೇತ ರೈತ ಮುಖಂಡರು ಮೆರವಣಿಗೆಯಲ್ಲಿ ಬಂದು ಹಣ್ಣು ಕಾಯಿ ಸಮೇತ ಮನವಿ ಅರ್ಪಿಸಿ ರೈತರ ಪರ, ಗ್ರಾಹಕರ ಪರವಾಗಿ ಸ್ಪಂದಿಸುವಂತೆ, ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡುವಂತೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರಮೇಶ್ ಕೆಳದಿ, ಡಾಕ್ಟರ್ ರಾಮಚಂದ್ರ ಮನೆಘಟ್ಟ, ಹೊಯ್ಸಳ ಗಣಪತಪ್ಪ, ಶಿವಕುಮಾರ್ ಗೌಡ, ಶಿವಣ್ಣ ಆಚಾರ್, ಹೇಮಂತ್ ಹೆಗಡೆ, ವೆಂಕಟರಮಣ ಭಟ್, ಕುಮಾರ್ ಗೌಡ ಮೊದಲಾದವರು ಉಪಸ್ಥಿತರಿದ್ದರು.
ನಮಸ್ತೆ. ಸಾಗರ ತಾಲೂಕು ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ತಮ್ಮ ಸಿಬ್ಬಂದಿಗಳ ಮುಖಾಂತರ ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಇಲ್ಲಿನ ವಿದ್ಯುತ್ ಗ್ರಾಹಕರಿಗೆ ಬಿಲ್ ಬಾಕಿ ಮೊತ್ತದ ವಸೂಲಿ ನೆಪದಲ್ಲಿ ನಿರಂತರ ಕಿರುಕುಳ, ಈಗ ಒಂದೆರಡು ತಿಂಗಳಿಂದ ನಿರಂತರವಾಗಿ ಕಿರುಕುಳ ಕೊಡ್ತಾ ಇದೆ. ಬಹುಶಃ ನಾನು ಈ ವಿಚಾರದಲ್ಲಿ ಅಧಿಕಾರಿಗಳಿಗೆ ಮಾತಾಡಿದಾಗ 100 ರೂಪಾಯಿ ಬಾಕಿ ಇದ್ರೂ ಕೂಡ ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅನ್ನೋ ಒಂದು ದುರಂಕಾರದ ಉತ್ತರವನ್ನು ಅವರು ಕೊಟ್ಟರು. ಆದರೆ ಡಿಸ್ಕನೆಕ್ಟ್ ಮಾಡಿದ ನಂತರದಲ್ಲಿ ವಿದ್ಯುತ್ ಪಾವತಿ ಬಿಲ್ ಪಾವತಿ ಮಾಡಿದ್ವಿ, ಒಂದು ವಾರ ಆದ್ರೂ ಕೂಡ ಅದನ್ನ ಸಂಪರ್ಕ ಕೊಡ್ತಾ ಇಲ್ಲ. ನಿರಂತರವಾಗಿ ಇವರಿಗೆ ಇವತ್ತು ಮನವಿ ಮಾಡ್ಕೊ ಬಂದ್ರು ಕೂಡ ಹಲವಾರು ಲೋಪದೋಷಗಳಿವೆ. ಆಮೇಲೆ ನಮಗೆ ನಿರಂತರವಾಗಿ ಗುಣಮಟ್ಟದ ವಿದ್ಯುತ್ ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೀವಿ. ನಿಜವಾಗಿ ಲೋಡ್ ಶೆಡ್ಡಿಂಗ್ ನಮ್ಮ ತಾಲೂಕಿನಲ್ಲಿ ಆದಷ್ಟು ಬೇರೆ ಎಲ್ಲೂ ಆಗೋದಿಲ್ಲ ಅನ್ಕೊಂಡಿದೀವಿ. ಮತ್ತೆ low voltage, low load shedding ಎರಡು ಕೂಡ. ಮತ್ತೆ ರೈತರಿಗೆ ಸರಿಯಾದ ಸಮಯಕ್ಕೆ TC ಕೊಡೋದಿಲ್ಲ. ಇವತ್ತು ಅಕ್ರಮ ಸಕ್ರಮ ಹಲವಾರು ಅರ್ಜಿಗಳು ಪೆಂಡಿಂಗ್, ಹಾಗೆ ಸಾವಿರಾರು ಅರ್ಜಿಗಳಿದಾವೆ. ಇನ್ನು ಅವರಿಗೆ ಲೈನ್ ಮತ್ತೆ TCಗಳ ವ್ಯವಸ್ಥೆಯನ್ನು ಮಾಡಿಲ್ಲ. ಈ ಎಲ್ಲ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಿರಂತರ ಹೋರಾಟದಲ್ಲಿ ನಾವು ಭಾಗಿಯಾಗ್ತೇವೆ.
ಹೊಸ ಹೊಸ ತಂತ್ರಜ್ಞಾನಗಳು ಆವಿಷ್ಕಾರಗೊಂಡಿದ್ದು, ಅದಕ್ಕೆ ತಕ್ಕಂತೆ ಛಾಯಾಗ್ರಾಹಕರು ಬದಲಾಗಬೇಕಾದಂಥ ಅನಿವಾರ್ಯತೆ ಇದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಅಭಿಪ್ರಾಯಪಟ್ಟರು. ಅವರು ಪಟ್ಟಣದ ಮಲೆನಾಡು ಸಿರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತಾಲೂಕ್ ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳ ಸಂಘದ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಮೊಬೈಲ್ ಬಂದಿರುವುದರಿಂದ ಸಾಕಷ್ಟು ಫೋಟೋಗ್ರಾಫರ್ಗಳಿಗೆ ಬೇಡಿಕೆ ಕಡಿಮೆಯಾಗುತ್ತಿದೆ. ಫೋಟೋಗ್ರಾಫರ್ಗಳನ್ನು ಕಾರ್ಮಿಕ ಇಲಾಖೆಯ ಪಟ್ಟಿಗೆ ಸೇರಿಸಿದರೆ ಹೆಚ್ಚಿನ ಸೌಲಭ್ಯ ಪಡೆಯಲು ಸಾಧ್ಯ ಎಂದರು. ನಿಮ್ಮ ಸಂಘಟನೆಯಲ್ಲಿ ಒಗ್ಗಟ್ಟಿದ್ದರೆ ಸರ್ಕಾರದ ಸೌಲಭ್ಯ ಪಡೆಯಲು ಸಹಕಾರಿ ಎಂದು ಹೇಳಿದರು. ಛಾಯಾಗ್ರಾಹಕರು ಸವಾಲಿನ ನಡುವೆ ಜೀವನ ನಡೆಸುತ್ತಿದ್ದಾರೆ. ಶ್ರಮಿಕ ವರ್ಗವಾಗಿರುವ ಛಾಯಾಗ್ರಾಹಕರು ವಿಮೆ ಮಾಡಿಸಿಕೊಳ್ಳುವ ಮೂಲಕ ಸಾಕಷ್ಟು ಸಂದರ್ಭದಲ್ಲಿ ಕುಟುಂಬಕ್ಕೆ ನೆರವಾಗಬೇಕು. ವಿಮೆ ಮಾಡಿಸಿದರೆ ಯಾವುದೇ ರೀತಿಯ ಅವಘಡ ಸಂಭವಿಸಿದರೆ ಆರ್ಥಿಕವಾಗಿ ಸಹಾಯ ಸಿಗುತ್ತದೆ ಎಂದರು. ಅಂಚೆ ಇಲಾಖೆಯಲ್ಲಿ ವಾರ್ಷಿಕವಾಗಿ 500 ರು ಕಟ್ಟಿದರೆ 10 ಲಕ್ಷ ರುವರೆಗೂ ಪರಿಹಾರ ಪಡೆಯಲು ಸಾಧ್ಯವಿದೆ. ತಕ್ಷಣ ಸಂಘದ ವತಿಯಿಂದ ವಿಮೆ ಮಾಡಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಒಂದೊಮ್ಮೆ ನಿಮ್ಮ ಕೈಯಲ್ಲಿ ವಿಮೆ ಕಂತು ಪಾವತಿಸಲು ಸಾಧ್ಯವಿಲ್ಲದಿದ್ದರೆ ತಾವು ವೈಯಕ್ತಿಕವಾಗಿ ಭರಿಸುವ ಭರವಸೆ ನೀಡಿದರು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಸಮಾಜಕ್ಕಾಗಿ ನಾವೇನಾದರೂ ಕೊಡುಗೆ ನೀಡಿದರೆ ಸಮಾಜ ನಮ್ಮನ್ನು ಗುರುತಿಸಿ ಗೌರವಿಸುತ್ತದೆ ಎಂದರು. ನನ್ನ ಬಳಿ ಈ ವಯಸ್ಸಿನಲ್ಲಿ ನಾನು ಮಾಡಿರುವ ಜನಪರ ಕೆಲಸಕ್ಕೆ ಸಲ್ಲುತ್ತಿರುವ ಅಭಿನಂದನೆ ನೋಡಿ ಮನಸ್ಸು ತುಂಬಿ ಬರುತ್ತಿದೆ. ಸಮಾಜಕ್ಕಾಗಿ ನಮ್ಮನ್ನು ಸಮರ್ಪಣೆ ಮಾಡಿಕೊಂಡರೆ ಗೌರವ ಸಿಗುತ್ತದೆ ಎನ್ನುವುದಕ್ಕೆ ಇದೇ ಸಾಕ್ಷಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಛಾಯಾಗ್ರಾಹಕರಾದ ಶ್ರೀಧರ್ ಎಸ್ ಜಿ ಮತ್ತು ನಾಗರಾಜ್ ಎಚ್ ಕೆ ಅವರಿಗೆ ಛಾಯಾ ಸಾಧಕ ವಿಶೇಷ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳನ್ನು ಪುರಸ್ಕರಿಸಲಾಯಿತು. ಸಂಘದ ಅಧ್ಯಕ್ಷ ಷಣ್ಮುಖ ಎಂಬಿ ಅಧ್ಯಕ್ಷತೆ ವಹಿಸಿದ್ದರು.
ನಾವು ನೀವು ಚಪ್ಪಾಳೆಯನ್ನು ತಟ್ಟಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗೋಣ ದಯಮಾಡಿ.
ಪಟ್ಟಣದ ಜನ್ನತ್ ನಗರದಲ್ಲಿ ಸ್ಥಾಪಿಸಲಾಗಿದ್ದ ಜೈ ಭುವನೇಶ್ವರಿ ಸಂಘದ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಭಕ್ತರು, ಸಾರ್ವಜನಿಕರು ಸಂಜೆ 4 ಗಂಟೆಯಿಂದಲೇ ನಿಧಾನವಾಗಿ ಬಂದು ಸೇರಲು ಆರಂಭಿಸಿದರು. ಪೊಲೀಸರು ಮಾತ್ರ ಬೆಳಗ್ಗೆಯಿಂದಲೇ ಸಾಗರ ಪಟ್ಟಣದಲ್ಲಿ ಜಮಾಯಿಸಿದ್ದರು. ಜನ್ನತ್ ನಗರದ ಗಣೇಶ ಮೂರ್ತಿ ಮೆರವಣಿಗೆ ಆರಂಭವಾಗಿ ಗಣಪತಿಗಳು ಸಾಗುವವರೆಗೂ, ಅಂದರೆ ಸಂಜೆ 6 ಗಂಟೆಯವರೆಗೆ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಜನಗೌಡ ಎನಿಸುತ್ತಿದ್ದರು. ಎಲ್ಲಿ ನೋಡಿದರೂ ಪೊಲೀಸರೇ ಕಾಣಿಸುತ್ತಿದ್ದರು. ಪೊಲೀಸ್ ಅಧಿಕಾರಿಗಳ ಮುಖ್ಯ ಪೇದೆಗಳು, ಪೊಲೀಸ್ ಸಿಬ್ಬಂದಿಗಳು, ಕೆಎಸ್ಆರ್ಪಿ ಹಾಗೂ ಹೋಂಗಾರ್ಡ್ ಸೇರಿದಂತೆ ರಕ್ಷಣಾ ಸಿಬ್ಬಂದಿಗಳ ಸಂಖ್ಯೆ ಸಾವಿರದಷ್ಟು ಇರುವುದು ಭಾರೀ ಬಿಗಿ ಭದ್ರತೆ ಕೈಗೊಂಡಿರುವುದಕ್ಕೆ ಸಾಕ್ಷಿಯಾಗಿತ್ತು. ಶಿವಮೊಗ್ಗ ಜಿಲ್ಲಾ ರಕ್ಷಣಾಧಿಕಾರಿಗಳು ಮಿಥುನ್ ಕುಮಾರ್ ಸೇರಿದಂತೆ ಹೆಚ್ಚುವರಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್, ಇನ್ಸ್ಪೆಕ್ಟರ್ ಸೀತಾರಾಮ್, ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ್ ಸಹಿತ ಸ್ಥಳದಲ್ಲಿದ್ದು ರಕ್ಷಣಾ ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ಮಾಡಿದರು. ಗಣೇಶೋತ್ಸವ ಮೆರವಣಿಗೆ ಆಗಮಿಸುವ ಪೂರ್ವದಲ್ಲಿಯೇ ಮಸೀದಿ ಎದುರಿನಲ್ಲಿ ಪೊಲೀಸರು ಸಾಲುಗಟ್ಟುವ ಮೂಲಕ ಕೋಟೆಯನ್ನೇ ನಿರ್ಮಿಸಿದಂತಿತ್ತು. ಸಿಂಗರಿಸಲಾಗಿದ್ದ ಗಣೇಶೋತ್ಸವಕ್ಕೆ ಸಿದ್ಧವಾಗಿದ್ದ ಟ್ರ್ಯಾಕ್ಟರ್ ನಿಧಾನವಾಗಿ ಆಗಮಿಸಿ ಮಸೀದಿ ರಸ್ತೆಗೆ ತಲುಪಿದ ಬಳಿಕ ಗಣೇಶ ಮೂರ್ತಿಗೆ ತೊಡಿಸಲಾಗಿದ್ದ ವಿವಿಧ ಆಭರಣಗಳ ಹರಾಜು ಪ್ರಕ್ರಿಯೆ ನಡೆಸಲು ಆರಂಭಿಸಿದರು. ಸುಮಾರು 2 ಗಂಟೆಯ ತಡರಾತ್ರಿ ಸಾಗರ ಪಟ್ಟಣದ ಬಿಎಚ್ ರಸ್ತೆಯ ಶಿವಪ್ಪನಾಯಕ ರಸ್ತೆಗೆ ಗಣೇಶೋತ್ಸವ ಮೆರವಣಿಗೆ ತಲುಪಿತು. ಯುವಕರು ಸೇರಿದಂತೆ ಕೇಸರಿ ಶಾಲುಗಳ ಧರಿಸಿದ ಭಕ್ತ ಸಮೂಹ ಕುಣಿದು ಕುಪ್ಪಳಿಸಿ ತಕ್ಷಣ ರಕ್ಷಣಾ ಸಿಬ್ಬಂದಿಗಳು ಹೆಜ್ಜೆ ಹಾಕುವ ಮೂಲಕ ನೃತ್ಯದ ಮೂಲಕ ಮೆರವಣಿಗೆಯಲ್ಲಿದ್ದವರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದರು. ವಿಶೇಷ ಎಂದರೆ ವಾಜಪೇಯಿ ಅಭಿಮಾನಿ ಬಳಗದಿಂದ ಮತ್ತು ಸಿದ್ಧಾರೂಢ ಬಳಗದಿಂದ ಗಣೇಶೋತ್ಸವ ಮೆರವಣಿಗೆಯಲ್ಲಿ ಪಾಲ್ಗೊಂಡವರಿಗೆ ಹಾಗೂ ರಕ್ಷಣಾ ಸಿಬ್ಬಂದಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿರುವುದು ಕಂಡುಬಂತು. ಮೆರವಣಿಗೆಯಲ್ಲಿ ಮಾರ್ಗದುದ್ದಕ್ಕೂ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಪೊಲೀಸರು ಎಲ್ಲಿಯೂ ಅಧಿಕಾರಯುತವಾಗಿ ವರ್ತಿಸದೆ ಅತ್ಯಂತ ಸೌಜನ್ಯದಿಂದ ಮೆರವಣಿಗೆಯಲ್ಲಿ ಶಿಸ್ತು ಮತ್ತು ಕಾನೂನು ನಿಯಮಗಳ ಉಲ್ಲಂಘನೆಯಾಗದಂತೆ ನಾಜೂಕಾಗಿ ನಿರ್ವಹಿಸಿದರು. ಒಟ್ಟಾರೆ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಸಹಕಾರದಿಂದ, ರಕ್ಷಣಾ ಇಲಾಖೆಯ ಜಾಗೃತಿಯಿಂದ, ಜೈ ಭುವನೇಶ್ವರಿ ಸಮಿತಿಯ ಸಹಾಯದಿಂದ ಗಣೇಶೋತ್ಸವ ಮೆರವಣಿಗೆ ಶಾಂತಿಯುತವಾಗಿ ಸಂಪನ್ನಗೊಂಡಿರುವುದು ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೂ ಸಮಾಧಾನ ತಂದಿದೆ.
ರಾಗ ದ್ವೇಷಗಳಿಂದ ಮುಕ್ತರಾಗಲು ಧರ್ಮದ ಆಳವಾದ ತಿಳುವಳಿಕೆ ಅಗತ್ಯ ಎಂದು ಹಿರಿಯ ಮಾರ್ಗದರ್ಶಕರಾದ ಪದ್ಮರಾಜ ಬಯ್ಯಾಜಿ ನುಡಿದರು. ಅವರು ಸಾಗರ ತಾಲೂಕಿನ ಬಾರಂಗಿ ಹೋಬಳಿ ಅರಲಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಳವಳ್ಳಿಯಲ್ಲಿನ ಶ್ರೀ ನೇಮಿನಾಥ ತೀರ್ಥಂಕರರ ಜಿನಮಂದಿರದಲ್ಲಿ ಶ್ರೀ ನೇಮಿನಾಥ ದಿಗಂಬರ ಜೈನ ಸಮಾಜ ಇವರಿಂದ ಆಯೋಜಿಸಲಾಗಿದ್ದ 33ನೇ ವರ್ಷದ ದಶಲಕ್ಷಣಿಕ ಪರ್ವ ಮಹಾಪರ್ವ ಕಾರ್ಯಕ್ರಮದ ಸಮಾರೋಪದಲ್ಲಿ ಆಶೀರ್ವಚನ ನೀಡಿದರು. ಜನಸಾಮಾನ್ಯರು ಜೀವನದಲ್ಲಿ ಮನೆ, ಮಠ, ಆಸ್ತಿ ಸಂಪಾದನೆಯ ಸಾಧನೆ ಎಂದು ಭಾವಿಸಿದ್ದಾರೆ. ಆದರೆ ನಿಜವಾದ ಸಾಧನೆ ಮತ್ತು ಸುಖದ ಕುರಿತು ಚಿಂತನೆ ಮಾಡುವ ಅಗತ್ಯವಿದ್ದು, ಆತ್ಮ ಕಲ್ಯಾಣಕ್ಕಾಗಿ ಮೋಕ್ಷ ಮಾರ್ಗದ ದರ್ಶನ ಮಾಡಿಸುವ ಧರ್ಮ ಮಾರ್ಗದಲ್ಲಿ ಸಾಧನೆ ಮಾಡಬೇಕು ಎಂಬ ಮಾರ್ಗದರ್ಶನ ನೀಡಿದರು. ಜೈನ ಸಮುದಾಯದವರು ದೇವ ಗುರು ಶಾಸ್ತ್ರಗಳನ್ನು ಪರೀಕ್ಷಿಸುವ ಮೂಲಕ ಪೂಜಿಸುವ, ಗೌರವಿಸುವ ಕಾರ್ಯವನ್ನು ಮಾಡಬೇಕು. ಇದರ ಭಾಗವಾಗಿಯೇ 10 ಲಕ್ಷಣಗಳ ಕುರಿತು ಆರಾಧಿಸುವ, ಅಂತಹ ಗುಣಗಳನ್ನು ಅರ್ಥ ಮಾಡಿಕೊಂಡು ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುವುದು ಜೈನ ಧರ್ಮದ ವಿಶೇಷ ಮಹತ್ವದ್ದಾಗಿದೆ ಎಂದರು. ಜೈನ ಧರ್ಮದ ಪ್ರಕಾರ 18 ದೋಷಗಳಿಂದ ಮುಕ್ತರಾಗಿರುವವರು ತೀರ್ಥಂಕರ ಭಗವಾನರು, ಪರಿಗ್ರಹ ಇಲ್ಲದವರು, ನಿತ್ಯ ಜಪ ತಪ ಧ್ಯಾನದಲ್ಲಿ ಮಗ್ನರಾಗಿರುವವರೇ ಗುರುಗಳು, ಜೈನ ಮುನಿಗಳು, ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರವುಳ್ಳವರಾಗಿರುತ್ತಾರೆ ಎಂದು ವಿವರಿಸಿದರು. ಜೈನ ಸಮುದಾಯದ ದೇವರ ಮತ್ತು ಗುರುಗಳ ಗುಣಲಕ್ಷಣಗಳನ್ನು ಗ್ರಹಿಸಿ ಪೂಜಿಸುವ, ಗುಣಗಾನದ ಮೂಲಕ ಭಜಿಸುವ ಧಾರ್ಮಿಕ ಪ್ರಕ್ರಿಯೆಗಳೇ ದಶಲಕ್ಷಣ ಪರ್ವ. ಅಂತಹ ಲಕ್ಷಣಗಳಲ್ಲಿ ಉತ್ತಮ ಕ್ಷಮಾಧರ್ಮ, ಉತ್ತಮ ಮಾರ್ಧವ ಧರ್ಮ, ಉತ್ತಮ ಆರ್ಜವ ಧರ್ಮ, ಉತ್ತಮ ಶೌಚ ಧರ್ಮ, ಉತ್ತಮ ಸತ್ಯ ಧರ್ಮ, ಉತ್ತಮ ಸಂಯಮ ಧರ್ಮ, ಉತ್ತಮ ತಪಧರ್ಮ, ಉತ್ತಮ ತ್ಯಾಗ ಧರ್ಮ, ಉತ್ತಮ ಅಕಿಂಚನ್ಯ ಧರ್ಮ ಹಾಗೂ ಉತ್ತಮ ಬ್ರಹ್ಮಚರ್ಯ ಧರ್ಮವಾಗಿದ್ದು, ಈ ಎಲ್ಲ ಲಕ್ಷಣಗಳ ಕುರಿತು ಸಮಗ್ರ ಮಾಹಿತಿ ನೀಡುವುದು ಮತ್ತು ಆರಾಧಿಸುವುದರಿಂದ ಜೀವನ ಧಾರ್ಮಿಕವಾಗಿ ವಿಕಾಸವಾಗುವ ಆತ್ಮಕಲ್ಯಾಣವಾಗುತ್ತದೆ ಎಂದರು. ವೇದಿಕೆಯಲ್ಲಿ ಧರ್ಮಾಚರಣೆಯಲ್ಲಿ ಶ್ರದ್ಧಾ, ಭಕ್ತಿ ಹಾಗೂ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡು ಸತ್ಯ ಮಾರ್ಗದಲ್ಲಿ ನಡೆಯುತ್ತಿರುವ ಹಿರಿಯರಾದ ಋಷಭೆ ಜೈನ್ ಮತ್ತು ದೇವೇಂದ್ರಪ್ಪ ಜೈನ್ ಇವರುಗಳನ್ನು ಸಭೆಯಲ್ಲಿ ಗೌರವಿಸಲಾಯಿತು. ಧಾರ್ಮಿಕ ಭಕ್ತಾಮರ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ಹಾಗೂ ರಸಪ್ರಶ್ನೆಗಳ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ವಿಜೇತರುಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಮಂಜಯ್ಯ ಬಯಾಜಿ ಹಾಗೂ ಶ್ರೀ ನೇಮಿನಾಥ ದಿಗಂಬರ ಜೈನ ಸಂಘದ ಅಧ್ಯಕ್ಷ ಚಂದ್ರರಾಜ್ ಜೈನ್ ಕಸ್ಕುಪ್ಪೆ, ಹಿರಿಯರಾದ ಚೂಡಾರತ್ನ ಜೈನ್, ಪಾಯಪ್ಪ ಯರಿಗೆಗದ್ದೆ, ಚಂದ್ರಕಾಂತ ಬಿದಿರೂರು, ಸುನೀತ್ ಕುಮಾರ್ ಹಳಬಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು.
ಸಮ್ಯಕ್ತ್ವವನ್ನು ನಾಶ ಮಾಡ್ತಕ್ಕಂಥ ಯಾವ ಧರ್ಮದಿಂದ ಕರ್ಮನಾಶವಾಗುವುದು? ಉತ್ತಮ ತಪ ಧರ್ಮದಿಂದ ಮಾತ್ರ ಕರ್ಮದ ನಾಶ.
ತ್ಯಾಗ ಧರ್ಮ ಬಂದು ಒಂದು ನಂಬರ್ ಕಟ್ಕೊಬಿಟ್ಟೆ.
ಯಾಕಂದ್ರೆ ತಪಸ್ಸು ಮಾಡಿದ್ರೆ ಕರ್ಮನಾಶ ಆಗಲ್ಲ, ಬಾಕಿ ಎಲ್ಲವೂ ತಪಸ್ಸಿಗೆ ಸಹಾಯಕಗಳು. ಆದ್ದರಿಂದ ಉತ್ತಮ ತಪಧರ್ಮ. ಯಾವ ವಸ್ತುವು ನನ್ನದಲ್ಲ ಎನ್ನುವ ಧರ್ಮ ಯಾವುದು? ಅಕಿಂಚನ್ಯ ಧರ್ಮ. ತತ್ವಾರ್ಥ ಸೂತ್ರದ ಮೊದಲನೆಯ ಸೂತ್ರ ಯಾವುದು? ಸಮ್ಯಕ್ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ. ಇದು ಸತ್ವಾರ್ಥ ಸೂತ್ರದ ಮೊದಲನೆಯ ಸೂತ್ರ. ಮೂರು ಮೂಢತೆಗಳು ಯಾವುವು? ಇವ್ರ ಬಗ್ಗೆ ಸ್ವಲ್ಪ ಒಂದು 10 ನಿಮಿಷ ನಮ್ಗೆ ಅವಕಾಶ ಕೊಡಬೇಕು. ಮೂರು ಮೂಢತೆಗಳು ಅಂದ್ರೆ ಮೂರ್ಖತನ. ನಾವು ಲೋಕದಲ್ಲಿ ಏನೇನು ಮೂರ್ಖತನ ಆಗ್ತವೆ ಅದ್ರ ಮೂರು ವಿಭಾಗ ಮಾಡಿದ್ದಾರೆ. ದೇವಮೂಢ, ಪಾಖಂಡಿ ಮೂಢ, ಲೋಕ ಮೂಢ. ದೇವಮೂಢ ಅಂದ್ರೆ ನಮಗೆ ದೇವರ ಸ್ವರೂಪನೇ ಗೊತ್ತಿಲ್ಲ, ದೇವರ ವಿಚಾರ ಏನು ಅಂತ ಗೊತ್ತಿಲ್ಲ. ಯಾರು ಬಂಗಾರ ತಗೊಳ್ಳಿ ಅಂತ ಹೇಳ್ಕೊಳ್ಳಿ ತಗೊಂಡ್ಬಿಡ್ತೀನಿ, ಆಮೇಲೆ ಫೇಲ್ ಆಗ್ಬಿಡ್ತೀನಿ. ಪರೀಕ್ಷೆ ಮಾಡ್ತೀವ ಇಲ್ಲ? ನಮ್ಮ ಹತ್ರ ಪರೀಕ್ಷೆ ಮಾಡಿದ್ರೆ ತನಗಾರನ ಹತ್ರ ಹೋಗಿ ಪರೀಕ್ಷೆ ಮಾಡ್ತೀವಲ್ಲ, ಏನೋ ಪರೀಕ್ಷೆ ಮಾಡಿದ್ರೆ ತಗೊಂಡು ನಾವು ಫೇಲ್ ಆದ ಅಂತ ಲೆಕ್ಕ. ಹಾಗೇನೆ ದೇವರನ್ನ ನಾವು ಪರೀಕ್ಷೆ ಮಾಡಿ ಸ್ವೀಕರಿಸಬೇಕು. ಯಾವ ದೇವರಲ್ಲಿ ಹಿತೋಪದೇಶತ್ವ, ಸರ್ವಜ್ಞತ್ವ, ವೀತರಾಗತ್ವ ಇದೆ ಅವರೇ ದೇವರು. ಅದನ್ನು ಬಿಟ್ಟು ಎಲ್ಲಾ ದೇವರನ್ನು ದೇವರು ಅಂತ ಪೂಜಿಸ್ತಾರಲ್ಲ, ಇವರಿಗೆ ದೇವ ಮೂಢ ಅಂತ ಹೇಳ್ತಾರೆ. ದೇವಮೂಢ. ಗುರು ಮೂಢ ಅಂದ್ರೆ ಎಲ್ಲಾ ವೇಷಧಾರಿಗಳು ಗುರುಗಳೇ, ನಿರ್ಗ್ರಂಥರು ಗುರುಗಳೇ, ವೇಷಧಾರಿಗಳು ಗುರುಗಳೇ. ಈ ರೀತಿಯಿಂದ ಎಲ್ಲರನ್ನೂ ಗುರುಗಳು ಅಂತ ತಿಳಿಯೋದಕ್ಕೆ ಪಾಖಂಡಿ ಮೂಢ ಅಂತ ಹೇಳಿದ್ದಾರೆ ರತ್ನಾಕರ ಶ್ರಾವಕದಲ್ಲಿ. ಇನ್ನು ಲೋಕಮೂಢ. ಲೋಕಮೂಢ ಅಂದ್ರೆ ಲೋಕದಲ್ಲಿ ಅನೇಕ ಪ್ರಕಾರದ ಮೂಢತೆಗಳು ನಡೀತಾ ಇರ್ತವೆ, ನಾವು ಅದನ್ನು ನೋಡಿ ಅನುಸರಿಸ್ಕೊಂಡು ಹೋಗ್ಬಿಡೋದು. ಗಂಗಾದಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗ್ತವೆ. ನಾವು ನೋಡಿದ್ದೀವಿ ಗಂಗಾ ನದಿಯಲ್ಲಿ ಹೋಗಿ.